ನಮಸ್ಕಾರ ಕರ್ನಾಟಕದ ಕಲಬುರಗಿಯ ಆಳಂದದ ಹುದ್ಲೂರಿನ ಶ್ರೀ ಅಜಯ್ ಸಿಂಗ್ ಅವರ ಸ್ಫೂರ್ತಿದಾಯಕ ಕತೆ ಇಲ್ಲಿದೆ ಕಳೆದ ಎರಡು ವರ್ಷಗಳಿಂದ ಅವರು ಕುಬಾ ಸಾವಯವ ಉತ್ಪನ್ನಗಳನ್ನು ಮಾತ್ರ ಬಳಸಿಕೊಂಡು ಸಾವಯವ ಕೃಷಿಯನ್ನು ಅಭ್ಯಾಸ ಮಾಡುತ್ತಿದ್ದಾರೆ ಕಳೆದ ವರ್ಷ ಅವರು ತೊಗರಿ ಮತ್ತು ಹೆಸರುಕಾಳುಗಳನ್ನು ಬೆಳೆಸಿದರು ಆರೋಗ್ಯಕರ ಇಳುವರಿಯನ್ನು ಸಾಧಿಸಿದರು ಮತ್ತು ಅವರ ಮಣ್ಣನ್ನು ಫಲವತ್ತಾದ ಮತ್ತು ಮೃದುವಾದ ಕೃಷಿ ಭೂಮಿಯನ್ನಾಗಿ ಪರಿವರ್ತಿಸಿದರು ಈ ವರ್ಷ ಭಾರೀ ಮಳೆ ಮತ್ತು ಕಡಿಮೆ ಸೂರ್ಯನ ಬೆಳಕಿನ ಹೊರತಾಗಿಯೂ ಎಳ್ಳು ಮತ್ತು ಹೆಸರುಕಾಳಿನ ಅವರ ಹೊಲಗಳು ಬಲವಾದ ಹಸಿರು ಮತ್ತು ಆರೋಗ್ಯಕರವಾಗಿ ಬೆಳೆದಿವೆ ಬೀಜ ಸಂಸ್ಕರಣೆ ಮತ್ತು ಮಣ್ಣಿನ ಕಂಡೀಷನಿಂಗ್ನಿಂದ ಬೆಳವಣಿಗೆಯ ಉತ್ತೇಜನ ಮತ್ತು ನೈಸರ್ಗಿಕ ರಕ್ಷಣೆಯವರೆಗೆ ಅಜಯ್ ಸಿಂಗ್ ಪ್ರತಿ ಹಂತದಲ್ಲೂ ಖುಬಾ ಸಾವಯವ ಉತ್ಪನ್ನಗಳನ್ನು ನಂಬುತ್ತಾರೆ ಅವರು ತಮ್ಮ ಹೊಲಗಳಿಗೆ ಭೇಟಿ ನೀಡಿ ಸಾವಯವ ಕೃಷಿಯ ಪ್ರಯೋಜನಗಳನ್ನು ಅನುಭವಿಸಲು ಸಹ ರೈತರನ್ನು ಆಹ್ವಾನಿಸುತ್ತಾರೆ ಸಮಾಜಕ್ಕೆ ಆರೋಗ್ಯಕರ ಆಹಾರವನ್ನು ಒದಗಿಸುವುದು ಕೃಷಿಯನ್ನು ಉತ್ಪಾದಕ ಮತ್ತು ವೆಚ್ಚ ಪರಿಣಾಮಕಾರಿಯನ್ನಾಗಿ ಮಾಡುವುದು ಮತ್ತು ಭವಿಷ್ಯದ ಪೀಳಿಗೆಗೆ ಮಣ್ಣನ್ನು ಸಂರಕ್ಷಿಸುವುದು ಶ್ರೀ ಅಜಯ್ ಸಿಂಗ್ ಅವರನ್ನು ನಾವು ವಂದಿಸೋಣ ರೈತ ಬಾಳೆ ಬೆಳಗಲಿ ನಾಡು ಬೆಳಗಲಿ ಧನ್ಯವಾದಗಳು ನಿನ್ನ ತಾಯಿ ಭೂದೇವಿ ನಿನ್ನ ಪ್ರಾರ್ಥಿಸುತ್ತೇವೆ ನಿನ್ನ ನಮ್ಮ ಜೀವನ ನಾವು ನಿನ್ನ ನಿಮ್ಮ ಮಣ್ಣಿನಲ್ಲಿಸಿದೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಸೈ ಎಲ್ಲ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರವರ್ತಿತವಾಗಿ ಬಲಿಯ ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೋಟೆಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ சசியும்வானும் கீட்டும் மற்றும் ரோட சந்தர் தனது தானே ரொம்ப சாமர்த்து கண்டிஷன மண்ணு நீரு அதுவாக்கி சூத்த எல்லா வெச்ச பரிணாமி சாவய கிருஷி பெறையுதே கொப்பட ಕೂಪ ಸೇಕು ನೀಂಚ ಸಂಸ್ಕರಣೆ ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಹೂಪ ಕೂತು ಮೋಟರ ಕಡಿಮೆ ಬೆಳಕಿನಲ್ಲಿ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಮತ್ತು ಹಣ್ಣು ಹೆಚ್ಚಿಸಲು ನಮ್ಮ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ಕೀಕ್ ರೋಗ ತಡೆಗಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ಕಿಕ್ ರೋಗ ತಡೆಯಲುಗೊಡನಾಡಿ ಸಸ್ಯಗಳನ್ನು ಬಳಸಿ ಈ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಯಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುಗಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ